ರಾಜ್ಯ ಸರ್ಕಾರ ಶೀಘ್ರದಲ್ಲೇ ಮೆಕ್ಕೆಜೋಳ ಬೆಳೆಗೆ ಬೆಂಬಲ ಬೆಲೆ ಹಾಗೂ ಖರೀದಿ ಕೇಂದ್ರ ಪ್ರಾರಂಭಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ ಇವರ ನೇತೃತ್ವದಲ್ಲಿ ಸಿಎಂ ಆರ್ಥಿಕ ಸಲಹೆಗಾರ ಹಾಗೂ ಯಲಬುರ್ಗಾ ಕ್ಷೇತ್ರದ ಶಾಸಕ ಬಸವರಾಜ ರಾಯರೆಡ್ಡಿ ಅವರ ತಾಲೂಕಾ ಕಚೇರಿಗೆ ತೆರಳಿ ಅವರ ಆಪ್ತ ಕಾರ್ಯದರ್ಶಿಗಳಾದ ಪದ್ಮನಾಭ್ ಅವರಿಗೆ ರಾಜ್ಯ ರೈತ ಸಂಘದ ಕಾರ್ಯಕರ್ತರು ಸೇರಿ ಮನವಿ ಪತ್ರವನ್ನು ಸಲ್ಲಿಸಿದರು.
ಎರಡ್ ಸಾವಿರದ ಐನೂರು ಆರ್ನೂರು ತನ ಮಾರ್ಕೆಟ್ನಾಗ ಮಾರ್ಕೆಟ್ ಮಾರಾಟ ಆಗಿತ್ತು. ಆಮೇಲೆ ಹೋದ ಸಲ ಇಳುವರಿ ಇದ್ರೂ ಮಾರಾಟ ಇತ್ತು. ಈ ಸಲ ಇಳುವರಿ ಇಲ್ಲ. ಆದ್ರೆ ಎರೆ ಭಾಳ ಆಗೈತೆ ಮೆಕ್ಕೆಜೋಳದ ಎರೆ. ಆದ್ರೆ ಇಳು ಮಾಲಿಲ್ಲ, ಏಟೇಟು ಮಾಲಿಲ್ಲ. ಎಲ್ಲಿಗೆ ಬಂದೈತಿ? ಇಪ್ಪತ್ತ ಐನೂರು ಆರ್ನೂರು ಮಾರ ಅಂತ ರೇಟ್ ಈ ಸೀದಾ ಎಲ್ಲಿ ಐತಿ? ಹದಿನೈದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೆಂಟು ಸಿಕ್ಕಾಪಟ್ಟಿ ಕೇಳಿ ದಲ್ಲಾಳಿಗೆ ಪಾಲು. ಈ ಸೀದಾ ಶೀಘ್ರದಲ್ಲಿ ಸಾಹೇಬ್ರು ಇವನ್ನ ರಾಯರೆಡ್ಡಿ ಸಾಹೇಬ್ರು ಇವು ಖರೀದಿ ಕೇಂದ್ರ ತೆರೆದು ಶೀಘ್ರದಲ್ಲಿ ನಮ್ಗೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಶೀಘ್ರದಲ್ಲಿ ನಮ್ಗೆ
ಹೌದು, ರಾಜ್ಯದ ಕಬ್ಬು ಬೆಳೆಗಾರರು ಒಂದು ಕಡೆ ಕಬ್ಬಿನ ಬೆಲೆ ಹೆಚ್ಚಳದಿಂದ ಸಿಹಿ ಕಂಡುಕೊಂಡರೆ, ಈ ಕಡೆ ಕೊಪ್ಪಳ ಜಿಲ್ಲೆ ಕನಕನೂರು ಹಾಗೂ ಯಲಬುರ್ಗಾ ತಾಲೂಕಿನ ಭಾಗ ಸೇರಿದಂತೆ ರಾಜ್ಯಾದ್ಯಂತ ರೈತರು ಬೆಳೆದ ಮೆಕ್ಕೆಜೋಳದ ಬೆಲೆ ಪ್ರತಿ ಕ್ವಿಂಟಾಲ್ಗೆ ಒಂದು ಸಾವಿರದ ನಾನ್ನೂರರಿಂದ ಒಂದು ಸಾವಿರ ಮುನ್ನೂರು ರೂಗಳಿಗೆ ಕುಸಿತದಿಂದ ಕಷ್ಟಪಟ್ಟು ಬೆಳೆ ಬೆಳೆದ ರೈತರಿಗೆ ದೊಡ್ಡ ಆಘಾತವನ್ನು ನೀಡಿದೆ.
ಮೆಕ್ಕೆಜೋಳ ಹಾಕಿದ್ರೆ ಇಳುವರಿ ಕಮ್ಮಿ ಅದವು, ಅದಕ್ಕೆ ಬೆಲೆ ಕುಸಿತ ಆಗೈತಿ. ಅಂದ್ರೆ ಸಾವಿರ ರೂಪಾಯಿಲಿಂದ ಹನ್ನೊಂದು ನೂರ ಹನ್ನೆರಡು ನೂರ ಕೇಳಾಕ್ತಾರೆ. ಈಗ ಹಾಕೋದು ಅಡ್ಡ ದುಡ್ಡು ಮಾಡಾಕ್ತಾರೆ. ಈಗ ಅದು ಇಳುವರಿನೂ ಇಲ್ಲ, ಒಂದು ತಟ್ಟೆಗೆ ಏನು ಇದಕ್ಕೂ ರೇಟನೂ ಇಲ್ಲ. ಈಗ ಏನಾಗತ್ತಂದ್ರೆ ನಾವು ಸರ್ಕಾರಕ್ಕೆ ಏನು ಕೇಳೋದಂದ್ರೆ ಮಾರ್ಕೆಟ್ನಾಗ ಏನು ಮಾರಾಟ ಆಗುತ್ತೆ ಅದಕ್ಕೆ ನಾ ಅದನ್ನ ಪ್ಲಸ್.
ಈ ವರ್ಷ ರೈತರಿಗೆ ಮೆಕ್ಕೆಜೋಳವು ಪ್ರಮುಖ ಬೆಳೆಗಳಲ್ಲಿ ಒಂದಾಗಿದೆ. ಇಂತಹ ಅನಿರೀಕ್ಷಿತ ಬೆಲೆ ಕುಸಿತದಿಂದ ರೈತರು ತಮ್ಮ ಹೂಡಿಕೆಯನ್ನು ಕಳೆದುಕೊಳ್ಳುವ ಭೀತಿಯಲ್ಲಿದ್ದು, ಸರ್ಕಾರದ ಜನಪ್ರತಿನಿಧಿಗಳು, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ರೈತರ ನೆರವಿಗೆ ಧಾವಿಸಬೇಕಾದ ಅನಿವಾರ್ಯತೆ ಇದೆ. ಈ ಪರಿಸ್ಥಿತಿಯಲ್ಲಿ ರೈತರ ಆರ್ಥಿಕ ಸ್ಥಿತಿಗತಿ ಮೇಲೆ ತೀವ್ರ ಪರಿಣಾಮ ಬೀರಿದ್ದು, ಅವರಿಗೆ ಸೂಕ್ತ ಬೆಂಬಲ ಬೆಲೆ ಸಿಗುವ ಅಗತ್ಯವಿದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ ಆಗ್ರಹಿಸಿದರು.
ರಾಜ್ಯದ ಕಬ್ಬು ಬೆಳೆಗಾರರಿಗೆ ಬೆಲೆ ಹೆಚ್ಚಳದಿಂದ ಖುಷಿಗೊಂಡರೆ, ಇನ್ನೊಂದು ಕಡೆ ರಾಜ್ಯದಲ್ಲಿ ಮೆಕ್ಕೆಜೋಳ ಬೆಳ ಬೆಳೆದಂಥ ರೈತರಿಗೆ ಬೆಲೆ ಇಲ್ಲ. ಕಳೆದ ತಿಂಗಳ ನಮಗೆ ಎರಡು ಸಾವಿರದ ಮುನ್ನೂರು ನಾಲ್ಕುನೂರು ರೂಪಾಯಿ ಬೆಲೆ ಇತ್ತು. ಈ ಈ ಸಲ ಈಗ ನಮಗೇನೈತೆ ಒಂದು ಸಾವಿರ ಒಂದು ಸಾವಿರದ ಒಂದುನೂರು ಎರಡುನೂರು ಮುನ್ನೂರು ರೂಪಾಯಿ ಬೆಲೆ, ಹದಿನೈದು ನೂರು ತನಕ ಅಷ್ಟೇ ಮಾರಾಟ ಆಗುತ್ತೆ. ಇದಕ್ಕಿಂತ ಹೆಚ್ಚಿಗೆ ಬೆಲೆ ಹೋಗಿಲ್ಲ. ರೈತರಿಗೆ ನಾವು ಗೊಬ್ಬರ ಬೀಜ ಎಲ್ಲ ಬಿತ್ತಿದ್ದು ಖರ್ಚಾಯ್ತು. ಒಂದು ಎಕರೆಗೆ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ಇವತ್ತು ನಮ್ಗೆ ಬೆಲೆ ಇಲ್ಲದಂತಾಗೈತಿ. ಶೀಘ್ರದಲ್ಲಿ ಸರ್ಕಾರ ಇವತ್ತು ಬೆಂಬಲ ಬೆಲೆನ ಕೇಂದ್ರ ಸರ್ಕಾರ ಏನೈತಿ ಇಪ್ಪತ್ನಾಲ್ಕು ನೂರು ರೂಪಾಯಿ ಘೋಷಣೆ ಮಾಡ್ಯಾರ. ಅದರ ಅದರ ರೇಟ್ಗೆ ಆದ್ರೂ ಖರೀದಿ ಕೇಂದ್ರ ತೆರೆದು ಅನುಕೂಲ ಮಾಡ್ಬೇಕು ಅಂತ ನಾವು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿವಿ. ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿ ಮನವಿ ಸಲ್ಲಿಸಿವಿ. ಶಿವಾನಂದ ಪಾಟೀಲ್ ಸಕ್ಕರೆ ಕಾರ್ಖಾನೆ ಸಚಿವರಿಗೆ, ಮಾರುಕಟ್ಟೆ ಸಚಿವರಿಗೆ ಮನವಿ ಸಲ್ಲಿಸಿವಿ. ರಾಯರೆಡ್ಡಿ ಸಾಹೇಬ್ರಿಗೂ ಮನವಿ ಸಲ್ಲಿಸಿವಿ. ತಹಸಿ ಯಲಬುರ್ಗಾ ತಹಸೀಲ್ದಾರ್.
ಕಳೆದ ಅಕ್ಟೋಬರ್ ತಿಂಗಳಲ್ಲಿ ಮೆಕ್ಕೆಜೋಳ ಎರಡ್ ಸಾವಿರದ ಮುನ್ನೂರು ರೂಗಳ ವರೆಗೆ ಮಾರಾಟವಾಗಿತ್ತು. ಈಗ ದಿಢೀರನೆ ಮೆಕ್ಕೆಜೋಳದ ಬೆಲೆ ಒಂದು ತಿಂಗಳಲ್ಲಿ ಪ್ರತಿ ಕ್ವಿಂಟಾಲ್ ಮೆಕ್ಕೆಜೋಳಕ್ಕೆ ಒಂದು ಸಾವಿರದ ಮುನ್ನೂರು ರೂಗಳಷ್ಟು ಕುಸಿತದ ಹಿನ್ನೆಲೆಯಲ್ಲಿ ಅನ್ನದಾತನನ್ನು ಕಂಗಾಲು ಮಾಡಿದೆ. ಅದರೊಟ್ಟಿಗೆ ಹಲವಾರು ನಿರೀಕ್ಷೆಗಳನ್ನು ಇಟ್ಟುಕೊಂಡು ಬೆಳೆ ಬೆಳೆದಂತಹ ಅನ್ನದಾತನ ಆಶಯವನ್ನು ತಲೆಕೆಳಗಾಗುವಂತೆ ಮಾಡಿದೆ. ಮನವಿ ಸಲ್ಲಿಕೆಯ ವೇಳೆಯಲ್ಲಿ ರೈತ ಸಂಘದ ಕಾರ್ಯಕರ್ತರಾದ ಅಣ್ಣಪ್ಪ ನರೆಗಲ್, ಶರಣಪ್ಪ ಕರಮುಡಿ, ಮಾರುತಿ, ಬಸವರಾಜ್ ಇನ್ನಿತರ ರೈತ ಬಾಂಧವರು ಉಪಸ್ಥಿತರಿದ್ದರು. Andappa Kolur, nine live news, Koppal.